ಯುವ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆ ಆಡಿ ಶಿಡ್ಲಘಟ್ಟಕ್ಕೆ ಕೀರ್ತಿ ಪತಾಕೆ ತರಬೇಕಂತೇಳಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ಕ್ರೀಡಾಪಟುಗಳಿಗೆ ಒಂದು ಸಂತೋಷದ ಸುದ್ದಿ.
ಆತ್ಮೀಯ
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿರುವ ಶುಕ್ರವಾರ ನಾಳೆ ಏನು ಒಂದು ಕ್ರಿಕೆಟ್ ಹಬ್ಬ ಅಂತ ಹೇಳ್ಬೋದು.
ರಾಜು
ರಾಜೀವ್ ಗೌಡ್ರ ಹೊನಲ ಬೆಳಕಿನ ಪಂದ್ಯಾವಳಿ ಅಂತ ಹೇಳ್ಬೋದು.
ಕ್ರಿಕೆಟ್
ರಾತ್ರಿ ಮತ್ತು ಹಗಲು ಎರಡರಲ್ಲಿ ಪರಾಜಿತರಾದರೂ ಅವರು ಮುಂದೆ ಯಾವುದೇ ರೀತಿ ಯುವಕರಿಗೆ ಕ್ರೀಡಾ ಉತ್ಸಾಹಗಳಿಗಾಗಿರ್ಬೋದು.
2023ರಲ್ಲಿ
ಈಗಾಗಲೇ ನಾವು ನೋಡ್ತಾ ಇರ್ಬೋದು, ರಾಜೀವ್ ಗೌಡರ ಹುಟ್ಟು ಹಬ್ಬದ ಅಂಗವಾಗಿ ಕಾಂಗ್ರೆಸ್ ಭವನದಲ್ಲಿ ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿರ್ತಾರೆ.
ಒಂದು ಕ್ರಿಕೆಟ್ ತರಬೇತಿ
ಆ ಕ್ರಿಕೆಟು 22ನೇ ತಾರೀಕು ಶುಕ್ರವಾರ ಅವರು ಹುಟ್ಟು ಹಬ್ಬದ ಅಂಗವಾಗಿ ಆಯೋಜನೆ ಮಾಡಿರ್ತಾರೆ. ಯಾವ ತರ ಪ್ರಿಪ್ರೇಷನ್ ಮಾಡಿದ್ದಾರೆ ನೀವೇ ಒಂಚೂರು ನೋಡಿ ಬನ್ನಿ. ಈಗಾಗಲೇ ನಾವು ಕ್ರೀಡಾಂಗಣದ ಒಂದು ಸುತ್ತಳತೆ ಬ್ಯಾರಿಕೇಡ್ಗಳು ಹಾಕಿದ್ದಾರೆ. ಆ ಬ್ಯಾರಿಕೇಡ್ಗಳ ಜೊತೆ ಫ್ಲಡ್ ಲೈಟ್ಗಳು ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ಫ್ಲಡ್ ಲೈಟ್ಗಳು ನೈಟು ಆಲ್ಮೋಸ್ಟ್ ನಿಮ್ಗೆ ರಾತ್ರಿ 12 ಗಂಟೆ ಗಂಟ ಈ ಒಂದು ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿ ಅದರ ಪ್ರಕಾರ ಎಲ್ಲ ತಾಲೂಕಿನಾದ್ಯಂತ ಸುಮಾರು ಎಷ್ಟು ಒಂದು 75 ತಂಡಗಳು ಈಗಾಗಲೇ ರಿಜಿಸ್ಟರ್ ಮಾಡ್ಕೊಂಡಿದ್ದಾರಂತೆ. ಏನಪ್ಪ ಈ ತಂಡಗಳಿಗೆ ಒಂದು ಇಲ್ಲಿ ಎಂಟ್ರಿ ಆಗ್ಬೇಕಂತ ಹೇಳಿದ್ರೆ ಏನು ಮಾನದಂಡಗಳಂತ ಹೇಳಿದ್ರೆ ಸಿಂಪಲ್ ಆಗಿ ಏನಿಲ್ಲ, ನೀವು ಇಲ್ಲಿ ಆಯೋಜಕರಿರ್ತಾರೆ ವೆಂಕಿ ಅಣ್ಣ ಮತ್ತೆ ಅತಿಕ್ಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ನಿಮ್ಮ ನೇಮು, ನಿಮ್ಮ ತಂಡದ ಹೆಸರು, ಕ್ಯಾಪ್ಟನ್ನು ಅಲ್ಲಿ ತಗೊಂಡು ಬಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಒಂದು ಕಿಟ್ ಕೊಡ್ತಾರೆ. ಕಿಟ್ ಜೊತೆ ಒಂದು ಸಮವಸ್ತ್ರ ಕೊಡ್ತಾರೆ, ಒಂದು ಟೀ ಶರ್ಟ್ ಕೊಡ್ತಾರೆ. ಕಿಟ್ಟು ಟೀ ಶರ್ಟು ಈ ಎರಡು ಜೊತೆ ನಿಮಗೆ ಯಾವುದೇ ರೀತಿ ಎಂಟ್ರಿ ಫೀಸ್ ಇರಲ್ಲ. ಇದು ಮೆನ್ಷನ್ ಮಾಡ್ಕೊಳ್ಳಿ, ಯಾವುದೇ ಥರ ಎಂಟ್ರಿ ಫೀಸ್ ಇರಲ್ಲ. ಎಷ್ಟಪ್ಪ ಇದಕ್ಕೆ ಎಂಟ್ರಿ ಫೀಸ್ ಇಲ್ದಿರ ನಮ್ಮ ಫಸ್ಟ್ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ, ಗೆದ್ದವರಿಗೆ 1 ಲಕ್ಷದ ಬಹುಮಾನ, ಪ್ರಥಮ ಬಹುಮಾನ, ಎರಡನೇ ಬಹುಮಾನ 50,000 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ. ಮತ್ತೆ ವಿಶೇಷವಾಗಿ ಏನಪ್ಪ ನಾವು ಇಲ್ಲಿ ಬಂದು ನೀರಿನ ವ್ಯವಸ್ಥೆ ಏನು, ನಮ್ಗೆ ಊಟದ ವ್ಯವಸ್ಥೆ ಏನು ಅಂತ ಹೇಳಿದ್ರೆ ಎಲ್ಲ ಆಯೋಜಕರು ರಾಜೀವ್ ಗೌಡ್ರೆ ಇದಕ್ಕೆ ಆಯೋಜನೆ ಮಾಡಿರ್ತಾರೆ. ರಾಜೀವ್ ಗೌಡ್ರ ಕಡೆಯಿಂದನೇ ನಿಮಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನೋಡ್ಬೋದು ಗ್ರೌಂಡ್ ಯಾವ ಥರ ಇದೆ, ನಾವು ನೋಡೋಣ ಬನ್ನಿ. ಒಂದು ಗ್ರೌಂಡ್ ರಿಪೋರ್ಟ್ ನೋಡಂಗೆ ಹೋದ್ರೆ ಆಲ್ಮೋಸ್ಟ್ ನೀಟಾಗಿ ಫುಲ್ಲು, ಏನೇ ಮುಳ್ಳಿಲ್ಲ, ಕಲ್ಲಿಲ್ಲ. ಅಟ್ಲೀಸ್ಟ್ ನಿಮಗೆ ಈ ಲೈಟಿಂಗ್ಸಲ್ಲಿ ಯಾವ ಥರ ಕ್ರೌಡು ಇದೆಲ್ಲ ಬಹಳ ಬ್ಯೂಟಿಫುಲ್ ಆಗಿ ಅನಿಸ್ತಾ ಇತ್ತು.
ಲೈಟಿಂಗ್ಸ್ ಅಲ್ಲಿ ಯಾವ
ಅದೇ ರೀತಿ ನಿಮಗೆ ಈ ಗ್ರೌಂಡ್ನ ಒಂದು ರೋಡ್ ರೋಲರ್ ಮುಖಾಂತರ ಎಲ್ಲ ಸ್ವಚ್ಛತೆ ಮಾಡಿರ್ತಾರೆ. ಮತ್ತೆ ನೋಡಿಸಿ ಸರ್, ಅಲ್ಲಿ ಈ ಬ್ಯಾರಿಕೇಡ್ ನೋಡಿ, ಕಂಪ್ಲೀಟ್ ಸುತ್ತು ಯಾರು ಒಳಗಡೆ ಪ್ರವೇಶ ಮಾಡಂಗೆ ಇಲ್ಲ. ಬಹಳ ಇಲ್ಲಿ ನುರಿತ ಅಂಪೈರ್ಗಳೇ ಇದಕ್ಕೆ ಕರೆಸಿ ಇವರು ಒಂದು ಆಡಿಸ್ತಾ ಇರೋದ್ರಿಂದ ಯಾವುದೇ ತರ ಗಲಭೆಗಳಾಗಲ್ಲ. ಮತ್ತೆ ರೂಲ್ಸು ಅದೇ ತರನೇ ಕ್ರಿಕೆಟ್ ರೂಲ್ಸ್ ಏನಿರುತ್ತೋ ಅದು. ಸರ್ ಈ ಕಡೆ ಬನ್ನಿ.
ಫಾಲೋ ಮಾಡಿರ್ತಾರೆ.
ಆ ಫ್ಲಡ್ ಲೈಟ್ ಜೊತೆ ನಿಮಗೆ ಈ ಕಡೆ ಒಂದು ಯಾವುದೇ ಒಂದು ಬೌಲಿಂಗ್ ಅಥವಾ ಬ್ಯಾಟ್ಸ್ಮನ್ಗಳಿಗೆ ಒಂದು ಎರಡು ತಂಡಗಳಿರುತ್ತಲ್ವಾ, ಆ ತಂಡಗಳಿಗೆ ಒಂದ್ ಕಡೆ ಈ ಕಡೆ ಒಂದು ಪೆಂಡಲ್ ಹಾಕಿರ್ತಾರೆ. ಅಲ್ಲಿ ಹೋಗಿ ಅವರು ರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಬ್ಯಾಟಿಂಗ್ ಆಡೋದಕ್ಕೆ ಇಲ್ಲೊಂದು ವ್ಯವಸ್ಥೆ ಮಾಡಿರ್ತಾರೆ. ನೋಡಿ, ಆ ಕಾಮೆಂಟ್ರಿ ಬಾಕ್ಸು, ಅಲ್ಲಿ ಕಮೆಂಟ್ರಿಯಲ್ಲಿ ನಿಮ್ಗೆ ಇದು ಮಾಡ್ಬೋದು.
ಆ ಕಡೆ ಒಂದು ಮಾಡಿರ್ತಾರೆ.
ರಾಜುಗೌಡರು ಹುಟ್ಟುಹಬ್ಬನೂ ಸಹ ಇಲ್ಲೇ ಮಾಡ್ತಾರೆ ಶುಕ್ರವಾರ, ಅಂದ್ರೆ ನಾಳೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇದು ಕ್ರಿಕೆಟ್.
ಆ ಸ್ನೇಹಿತರೆ ಮಾಡಿರೋದ್ರಿಂದ
ಆಯೋಜನೆ ನೋಡ್ಬೋದು. ಈಗಾಗಲೇ ನೀವು ವೇದಿಕೆ ಕಾರ್ಯಕ್ರಮ ಯಾವ ತರ ಇರುತ್ತೆ, ಯಾವ ತರ ಎಲ್ಲೆಲ್ಲಿ ಏನೇನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ. ಇಲ್ಲಿ ಫ್ಲಡ್ ಲೈಟು, ಈ ಫ್ಲಡ್ ಲೈಟು ಸುಮಾರು ಎಕ್ಸ್ಟ್ರಾ ಈಗ ಏನಿದೆಯೋ ವಾತಾವರಣ, ಬೆಳಕಿನ ವಾತಾವರಣ ಅದೇ ತರನೇ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ನಿನ್ನೆ ನೋಡ್ಸಿದ್ದೆ, ನಿನ್ನೆ ಸ್ವಲ್ಪ ಕತ್ಲಾಗಕ್ ಮುಂಚೆ ಬಂದಿರೋದ್ರಿಂದ ಗೊತ್ತಾಗಿಲ್ಲ. ಬಟ್ ಈಗ ನಿಮ್ಗೆ ನೈಟ್ ತೋರಿಸ್ತೀನಿ ವಿಜುವಲ್ಸ್ ಯಾವ ತರ ಇರುತ್ತೆ. ಇದು ನೈಟ್ ಆನ್ ಮಾಡ್ತಾರೆ, ಈ ಬೆಳಕು ಈಗ ಏನ್ ಹಗಲು ಇರುತ್ತೋ ಅದೇ ರೀತಿ ಬೆಳಕಿರುತ್ತೆ. ಮತ್ತೆ ನಿಮ್ಗೆ ನೋಡ್ಬೋದು ಇಲ್ಲಿ. ಮತ್ತೆ ವಿಶೇಷವಾಗಿ ಏನಂತ ಹೇಳಿದ್ರೆ, ನೀವು ಈಗೆಲ್ಲ ಬೆಂಗಳೂರಲ್ಲಿ ಇರ್ತೀರಿ, ನಮ್ಮ ಶಿಡ್ಲಘಟ್ಟದಲ್ಲಿ ನಡೀತಾ ಇರೋಂಥ ಕ್ರೀಡಾಂಗಣದಲ್ಲಿ ಟೂರ್ನಮೆಂಟ್ ಅನ್ನು ನಾವು ನೋಡ್ಬೇಕು ಅಂತ ನಿಮ್ಗೆ ಆಸೆ ಇರ್ಬೋದು. ಆದ್ರಿಂದ ನಿಮ್ಗೆ ಏನ್ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದ್ರೆ, S7 ಅಂತ ಹೇಳಿ YouTube channel, sir S7 ತಾನೆ, S7 YouTube channel ಅಲ್ಲಿ ಲೈವ್ ಟೆಲಿಕಾಸ್ಟ್ ಆಗುತ್ತೆ. ಯೂಟ್ಯೂಬಲ್ಲೇ ಲೈವ್ ಟೆಲಿಕಾಸ್ಟ್ ಆಗುತ್ತೆ. ನಿಮ್ಮ ಸ್ನೇಹಿತರು ಯಾರಾದರೂ ಗೊತ್ತಿರೋರು ಇದ್ರೆ ಅವ್ರ ಮುಖಾಂತರ ಲಿಂಕ್ ನೀವು ತಗೊಂಡಿದ್ದೀರ ಅಂತ ಹೇಳಿದ್ರೆ ಲೈವ್ ನಿಮಗೆ ಕ್ರಿಕೆಟ್ ಅನ್ನು ಇವರು ತೋರಿಸಲು ಒಂದು ಆಯೋಜನೆ ಮಾಡಿರ್ತಾರೆ. ಅದೊಂಥರ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸ್ನೇಹಿತರು, ನಮ್ಮ ಈತ ಎಲ್ಲ ಗೊತ್ತಿರೋರೆಲ್ಲ ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ರೆ ಅವ್ರು ಯಾವ ಥರ ಆಡ್ತಾರೆ, ಯಾವ ಥರ ಬೌಲಿಂಗ್ ಮಾಡ್ತಾರೆ, ಯಾವ ಥರ ಬ್ಯಾಟಿಂಗ್ ಮಾಡ್ತಾರೆ ಅನ್ನೋದನ್ನು ನೀವು ಲೈವಲ್ಲೇ S7 ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಸಹ ನೀವು ವಾಚ್ ಮಾಡ್ಬೋದು. ಅದರಿಂದ ನೋಡಿ, ಮತ್ತೆ ನಿಮಗೆ ವೇದಿಕೆ ಕಾರ್ಯಕ್ರಮ ನಾಳೆ ಇಲ್ಲೇ ಬರ್ತ್ಡೇ ಕೇಕ್ ಸಮೇತ ಇಲ್ಲೇ ಕಟ್ ಮಾಡಿ, ಆ ಒಂದು ಕಟ್ ಮಾಡಿದ ನಂತರ ಇಲ್ಲಿ ಕಾರ್ಯಕ್ರಮ ಆಗುತ್ತೆ. ನೋಡಿ, ದೊಡ್ಡದಾಗಿ ವಿಶಾಲವಾಗಿ ಒಂದು ಪೆಂಡಲ್ ಹಾಕಿ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಆಯೋಜನೆ ಮಾಡೋದಕ್ಕೆ ಈ ಥರ ಮಾಡಿದ್ದಾರೆ. ನೆಹರು ಕ್ರೀಡಾಂಗಣದಲ್ಲಿ ಇದೇ ನಾವು ಕಂಡಿರುವಂತೆ ಅತಿ ದೊಡ್ಡ ಕಾರ್ಯಕ್ರಮಗಳು. ಇದುವರೆಗೂ ನಾವು ಕ್ರಿಕೆಟ್ ಅನ್ನು ಈ ಮಟ್ಟಕ್ಕೆ ಯಾರು ಬೆಂಬಲಿಸಿರಲ್ಲ. ಯಾಕಂತ ಹಗಲು ಪಂದ್ಯಾವಳಿಗಳಾಗಿರುತ್ತೆ.
ಬೆಳಕಿನ ಮತ್ತು ರಾತ್ರಿ
ಇದಕ್ಕೆ ವೀಕ್ಷಕರು ತುಂಬಾ ಹೆಚ್ಚು ಬರೋದ್ರಿಂದ ಬ್ಯಾರಿಕೇಡ್ಸ್ನೆಲ್ಲ ಉಪಯೋಗ ಮಾಡಿರ್ತಾರೆ. ವೀಕ್ಷಕರು ಬಂದು ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಬ್ಯಾರಿಕೇಡ್ಸು ನೋಡಿ, ಬ್ಯಾರಿಕೇಡ್ಸು ಯಾರೇ ತಳೆದ್ರು ಏನೂ ಆಗಲ್ಲ. ಈ ತರ ಎಲ್ಲ ಬಂದೋಬಸ್ತ್ ಮಾಡಿರ್ತಾರೆ. ಫುಲ್ ಬಂದೋಬಸ್ತ್ ಮಾಡಿ ಇದನ್ನೆಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಕ್ರಿಕೆಟ್ ಪ್ರೇಮಿಗಳು ದಯವಿಟ್ಟು ನಾಳೆ ಪ್ರತಿ ಊರಿನಿಂದ ತಮ್ಮ ತಂಡದ ಜೊತೆ ಬಂದು ಈ ಒಂದು ಅದ್ದೂರಿ ಕ್ರೀಡಾಂಗಣದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಕ್ರಿಕೆಟ್ ಆಡುವ ಮೂಲಕ ಹಲವಾರು ವರ್ಷಗಳ ಹಿಂದೆ ನೀವೆಲ್ಲ ಆಡಿರ್ತೀರಿ. ಈಗ ಶಿಡ್ಲಘಟ್ಟ ತಾಲೂಕು ಮಟ್ಟದ ಕ್ರೀಡಾಂಗಣ ಕ್ರೀಡಾಕೂಟ ಆಯೋಜನೆ ಮಾಡಿ ಕ್ರೀಡಾಪಟುಗಳಾಗಬೇಕು ಅಂತೇಳಿ ಆಸೆಯನ್ನು ವ್ಯಕ್ತಪಡಿಸಿ ಕ್ರಿಕೆಟ್ ಆಯೋಜನೆ ಮಾಡೋದ್ರಿಂದ ಫಿಸಿಕಲ್ ಆಗಿ ಅವರು ಮೆಂಟಲಿ ಸ್ಟ್ರಾಂಗ್ ಆಗಿರ್ತಾರೆ.
ಮಾಡಿರೋದ್ರಿಂದ
ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ನಿಜವಾಗ್ಲೂ ನಮ್ಮ ಶಿಡ್ಲಘಟ್ಟ ಯುವ ಕ್ರೀಡಾಪಟುಗಳಿಂದ ಅವರಿಗೆ ಧನ್ಯವಾದಗಳಂತ ಹೇಳ್ಬೋದು. ಮತ್ತೆ ಇನ್ನೊಂದು ನೋಡ್ತೀವಿ, ನಿಮ್ಗೆ ಗ್ರೌಂಡ್ ಅಲ್ಲಿ ಪಿಚ್ ರಿಪೋರ್ಟ್ ತೋರಿಸ್ತೀನಿ, ಈಗಾಗಲೇ ನೋಡ್ಬೋದು.
ಬನ್ನಿ ಯಾವ ತರ ಇದೆ ಅಂತೇಳಿ.
ಇಲ್ಲಿಂದ ನಿಮ್ಗೆ ಸೆಂಟರ್ ಪಾಯಿಂಟ್ ಇದು. ಈ ಪಾಯಿಂಟ್ ಇಂದ ನಿಮ್ಗೆ ಆಲ್ಮೋಸ್ಟ್ ಇಲ್ಲಿ ನಿಮ್ಗೆ ಇಲ್ಲಿ ನಿಂತ್ಕೊಂಡ್ರೆ ಎಲ್ಲ ಕ್ರೀಡಾಂಗಣದಲ್ಲಿ ಫುಲ್ ಕಾಣಿಸುತ್ತೆ. ನಮ್ಮ ಸ್ನೇಹಿತರು ಕ್ರೀಡಾಪಟುಗಳು ಈಗಾಗಲೇ ಆಯೋಜನೆ ಮಾಡಿರುವಂತ ಆಯೋಜಕರು. ಸರ್ ನಮಸ್ಕಾರ ಸರ್.
ಸರ್, ಯಾವ ಥರ ನಡೀತಾ ಇದೆ ಇಲ್ಲೆಲ್ಲ ಪ್ರಿಪ್ರೇಷನ್ನು? ಪ್ರಿಪ್ರೇಷನ್ ಎಲ್ಲ ಯಾವ ಥರ ನಡೀತಾ ಇದೆ ಸರ್? ಶಾಂತು ಸರ್.
ಸೂಪರ್ ಆಗಿ ನಡೀತಾ ಇದೆ, ಎಲ್ಲ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಹಾಂ,
ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್.
ಈಗ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್ ಇಲ್ಲಿ?
ಸರ್, ನಾಳೆ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆನೆ ಸ್ಟಾರ್ಟ್ ಆಗುತ್ತೆ ಸರ್ ಎಲ್ಲಾನು.
ಹಾಂ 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 ಎಷ್ಟು ತಂಡಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಈಗಾಗಲೇ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಸರ್ ಇಲ್ಲಿ ಬಂದು?
ಹಾಂ, 75 ತಂಡಗಳು ಈಗ ಪಾರ್ಟಿಸಿಪೇಷನ್ಗೆಲ್ಲ ಬಂದಿದ್ದಾವೆ.
ಓಕೆ ಓಕೆ ಓಕೆ
ಇನ್ನ ಬರೋ ನಿರೀಕ್ಷೆಗಳಿದೆ, ನೋಡ್ಬೇಕು ಸರ್.
ಹ್ಞೂ ಹ್ಞೂ ಎಲ್ಲ ವ್ಯವಸ್ಥೆಗಳು ಎಲ್ಲ ಯಾವ ಥರ ಇದೆ ಸರ್ ಅವ್ರಿಗೆಲ್ಲ?
ಸರ್, ಎಲ್ಲ ಅಚ್ಚುಕಟ್ಟಾಗಿದೆ.
ಓಕೆ ಓಕೆ
ಊಟದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದೂ ಎಲ್ಲ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಹಾಂ ಸಮವಸ್ತ್ರ ಎಲ್ಲ, ಟಿ ಶರ್ಟ್ ಎಲ್ಲ ಸಿಗುತ್ತೆ, ಊಟದ ವ್ಯವಸ್ಥೆ ಎಲ್ಲ ಸಿಗುತ್ತೆ.
ಅದೇ ರೀತಿ ಎಲ್ಲ ಇರುತ್ತೆ ಸರ್.
ಹ್ಞೂ ಓಕೆ
ಟಿ ಶರ್ಟಿಂದ ಹಿಡಿದು ಕಿಟ್ಟು, ಪ್ಲೇಯರ್ಸ್ಗೆ ಒಂದು ಟೀಮ್ಗೆ ಒಂದೊಂದು ಕಿಟ್ ಇರುತ್ತೆ, ಟಿ ಶರ್ಟ್ ಇರುತ್ತೆ, ಎಲ್ಲ ಇರುತ್ತೆ ಸರ್. ಊಟದ ವ್ಯವಸ್ಥೆನೂ ಇರುತ್ತೆ.
ಹ್ಞೂ ಸ್ನೇಹಿತರೆ, ಈಗಾಗಲೇ ನೋಡ್ಬೋದು, ಶಿಡ್ಲಘಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿರೋದ್ರಿಂದ ಎಲ್ಲ ವ್ಯವಸ್ಥೆಗಳನ್ನು ಪೂರ್ವ ಸಿದ್ಧತೆ ಮಾಡಿಕೊಂಡೇ ಇಲ್ಲಿ ಇಳಿದಿರ್ತಾರೆ. ನಿಮಗೆ ಡೇ ಅಂಡ್ ನೈಟ್ ನಡೆಯೋದ್ರಿಂದ ಫ್ಲಡ್ ಲೈಟ್ಗಳು ಹಾಕಿರ್ತಾರೆ. ಯಾವುದೇ ಥರ ನಿಮಗೆ ಫೀಲ್ ಆಗಲ್ಲ. ನಾವು ಬೆಂಗಳೂರು ನಿಮಗೆ ಚಿನ್ನಸ್ವಾಮಿ ಕ್ರೀಡಾಂಗಣ ಮತ್ತು ಸುತ್ತಮುತ್ತ ನೀವು ಹೋಗಿ ಕ್ರೀಡಾಂಗಣದಲ್ಲಿ ನೋಡುವಂಥ ಫೀಲೇ ಆಗುತ್ತೆ ಅಂತ ಹೇಳಿದ್ದಾರೆ. ಯುವ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ ಆಡಲು ಇದೊಂಥರ ವೇದಿಕೆ ಅನ್ಬೋದು. ಈ ವೇದಿಕೆಯನ್ನು ಉಪಯೋಗಿಸ್ಕೊಂಡು ಇಲ್ಲಿ ಪ್ರತಿಭೆಗಳು, ಯಾವುದೋ ಒಂದು ಪ್ರತಿಭೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿರಾಟ್ ಕೊಹ್ಲಿ ಆಗ್ಬೋದು, ಸಚಿನ್ ಆಗ್ಬೋದು, ಧೋನಿ ಆಗ್ಬೋದು, ಇಲ್ಲಿಂದನೇ ಆಗಿ ಮುಂದೆ ಹೋಗ್ಬೇಕಂತೇಳಿ ರಾಜೀವ್ ಗೌಡರ ಒಂದು ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಇದು ಒಂದು ಅನ್ಸ್ಬೋದು. ಎಲ್ಲರಿಗೂ ಈ ಒಂದು ಕ್ರೀಡಾಂಗಣ ಪರಿಚಿತವಾಗಿರುತ್ತೆ. ನೆಹರು ಕ್ರೀಡಾಂಗಣ ಅಂದರೆ ಎಲ್ಲರೂ ಇಲ್ಲಿ ಆಡಿ ಹೋಗಿರ್ತಾರೆ. ಜಿಲ್ಲಾ ಮಟ್ಟದಕ್ಕೆ ಅಂದರೆ ಶಾಲೆಯಲ್ಲಿ ಓದೋವಾಗೆ ಇಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ನಡೆದಿರುತ್ತೆ. ಅದರಿಂದ ಎಲ್ಲರಿಗೂ ಚಿರಪರಿಚಿತವಾದ ನೆಹರು ಕ್ರೀಡಾಂಗಣ. ಎಲ್ಲರೂ ನಾಳೆ ಭೇಟಿಯಾಗೋಣ ಈ ಒಂದು ಕ್ರೀಡಾಂಗಣದಲ್ಲಿ. ತಮ್ಮ ತಂಡದೊಂದಿಗೆ ಬಂದು ಉತ್ಸಾಹದಿಂದ ಈ ಕ್ರೀಡೆಯನ್ನು ಈ ಕ್ರಿಕೆಟ್ ಟೂರ್ನಮೆಂಟ್ನ ಕಂಪ್ಲೀಟ್ ಚಿತ್ರಣವನ್ನು ನಮಗೆ ಯಾವ ಥರ ನಡ್ಸ್ಕೊಂಡು ಬಂದಿದ್ದಾರೆ, ಯಾವ ಥರ ಇದು ಮೂಲ ಉದ್ದೇಶ ಕ್ರಿಕೆಟ್ ಪ್ರೇಮಿಗಳಿಗೆ ಈ ಒಂದು ರೀತಿ ಮಾಡೋಣ ಅನ್ನೋ ಕಾನ್ಸೆಪ್ಟ್ ಬಂದು ನಮ್ಮ ಹಿರಿಯರು ಮಾರ್ಗದರ್ಶಕರು ಅಂತ ಹೇಳ್ಬೋದು ವೆಂಕಟೇಶ್ ವೆಂಕಯ್ಯಣ್ಣವರು ಯುವ ಕ್ರೀಡಾಪಟುಗಳನ್ನು ಉತ್ತೇಜನ ಮಾಡಲು ಈ ಒಂದು ಕ್ರಿಕೆಟ್ ಆಯೋಜನೆ ಮಾಡಿದ್ರೆ ಎಷ್ಟೋ ಉದ್ಭವಿಸ್ತಾರೆ ಯುವ ಕ್ರೀಡಾಪಟುಗಳು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಹ ಹೋಗ್ಬೋದು ಅಂತೇಳಿ ಈ ಒಂದು ಕ್ರೀಡಾ ಇದನ್ನ ಆಯೋಜನೆ ಮಾಡೋ ಉದ್ದೇಶ ಅವ್ರ ಮಾತಲ್ಲೇ ತಿಳ್ಕೊಳ್ಳೋಣ ಬನ್ನಿ. ಉದ್ದೇಶ ಏನು ಸರ್, ಯಾವ ಥಾಟ್ ಬಂತು ಸರ್ ನಿಮ್ಗೆ, ಯಾಕೆ ಇದನ್ನ ಮಾಡಿಸ್ಬೇಕು ಅಂತ ಹೇಳಿ ಅನಿಸ್ತು?
ಏನಿಲ್ಲ ಸರ್, ಈಗ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು ಒಂದು 2000 ಪ್ಲೇಯರ್ಸ್ ಇದ್ದಾರೆ, ಕ್ರಿಕೆಟ್ ಪ್ಲೇಯರ್ಸ್.
ಎಸ್ ಎಸ್ ಎಸ್
ಅವ್ರಿಗೆ ಒಳ್ಳೆ ವೇದಿಕೆ ಸಿಗ್ತಾ ಇಲ್ಲ. ಈಗ ಗ್ರಾಮೀಣ ಪ್ರದೇಶದಲ್ಲಿ ಏನಾಗ್ತದೆ, ಪಾಪ ಕೆಲಸ, ಆಮೇಲೆ ಶನಿವಾರ ಭಾನುವಾರ ಬಂತಂತಂದ್ರೆ ಅವ್ರಿಗೆ ತೋಟದಲ್ಲಿ ಕೆಲಸ, ಹೊಲದಲ್ಲಿ ಕೆಲಸ, ಈ ಥರ ಹೈನುಗಾರಿಕೆ ಇರ್ಬೋದು, ಅದರಲ್ಲೆಲ್ಲ ತೊಡಗಿಸ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಇನ್ನು ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋದ್ರೆ ಸಾಯಂಕಾಲ ಬರೋದು.
ಹೌದು
ಹಾಗಾಗಿ ಅವ್ರ ಕ್ರೀಡೆಗೆ ಎಸ್ಪೆಷಲಿ ಇವತ್ತು ಪ್ರಪಂಚದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಕ್ರಿಕೆಟನ್ನು ಆಡಲಿಕ್ಕೆ ಅವ್ರಿಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ.
100%.
ಈಗ ನಾವು ಅತಿಕ್ ಇರ್ಬೋದು, ನಾವಿರ್ಬೋದು, ಆಮೇಲೆ MCC ತಂಡದ ಎಲ್ಲ ಆಟಗಾರರು ಒಂದ್ಸಲ ಯೋಚನೆ ಮಾಡಿದ್ವಿ ನಾವು. ಈಗ ಈ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶದ ಆಟಗಾರರು ಬಂದು ಭಾಗವಹಿಸ್ಲಿಕ್ಕೆ ಏನಾದರೂ ಒಂದು ಯೋಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡು ಪ್ಲ್ಯಾನ್ ರೆಡಿ ಮಾಡಿಕೊಂಡು ರಾಜೀವ್ ಗೌಡ್ರ ಅಣ್ಣವ್ರು ಇದಾರಲ್ವಾ, ಅವ್ರ ಹತ್ರ ನಾವು ಅಪ್ರೋಚ್ ಆದ್ವಿ.
Yes okay
ಅಣ್ಣ, ಈ ಥರ ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ವಿ, ನಿಮ್ಮ ಸಹಕಾರ ಬೇಕು ಅಂತ. ಅವರು ನಾವು ಕೇಳಿದ ತಕ್ಷಣನೇ ಬಹಳ ಉತ್ಸಾಹದಿಂದ ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನೀವು ಏನಾದರೂ ಮಾಡಿ, ನಾನು ನಂದು ಸಂಪೂರ್ಣ ಸಹಕಾರ ಇರ್ತದೆ.
yes
ಒಟ್ಟಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಬೆಳಕಿಗೆ ಬರಬೇಕು.
yes yes 100%.
ನೀವು ಏನ್ರ ಬಗ್ಗೆನೂ ಯೋಚನೆ ಮಾಡಬೇಡಿ, ನನ್ನ ಸಂಪೂರ್ಣ ತನು ಮನ ಧನ ಎಲ್ಲ ಸಹಕಾರ ಇರುತ್ತೆ, ನೀವು ಮಾಡಿ ಅಂತ ಹೇಳಿದ್ರು. ಮಾತನಾಡ್ತಾ ಮಾತನಾಡ್ತಾ ಏನಾಯ್ತು, ಅಲ್ಲಿ ಪಕ್ಕದಲ್ಲಿದ್ದವ್ರು ಯಾರೋ ಯಾವ ತಾರೀಕು ಅಂದ್ರು, 25, 26 ಅಂತಂದ್ವಿ.
Yes okay okay
21ನೇ ತಾರೀಕು ರಾಜುಗೌಡ ಅಣ್ಣವ್ರದ್ದು ಬರ್ತ್ಡೇ ಇದೆ, ಅವಾಗ ಏನಾದ್ರು ಮಾಡೋಕ್ಕಾಗುತ್ತಾ ಅಂದ್ರು. ನಾವು ಆಮೇಲೆ ಒಂದು 5 ನಿಮಿಷ ಯೋಚನೆ ಮಾಡಿ, ಏಯ್ ಕರೆಕ್ಟ್ ಆಗಿದೆ, ಈ ತಾಲೂಕಿನಲ್ಲಿ ಪಾಪ ಯಾವುದೇ ಪ್ರತಿಫಲಾಪೇಕ್ಷೆ ಇಟ್ಕೊಳ್ಳದೆ ಹೋದ 2023ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋತಿದ್ರು ಸಹ ಅವರು ಈ ತಾಲೂಕಿನಲ್ಲಿ ಬಡವರ ಬಗ್ಗೆ ಇರ್ಬೋದು, ವೃದ್ಧರ ಬಗ್ಗೆ ಇರ್ಬೋದು, ಯುವಕರ ಬಗ್ಗೆ ಇರ್ಬೋದು, ವಿದ್ಯಾರ್ಥಿಗಳ ಬಗ್ಗೆ ಇರ್ಬೋದು, ಮಹಿಳೆಯರ ಬಗ್ಗೆ ಇರ್ಬೋದು, ಬಹಳ ಏನು ಯೋಚನೆ ಮಾಡಿ ಅವ್ರಿಗೇನಾದರೂ ಮಾಡ್ಬೇಕು ಈ ತಾಲೂಕಿನಲ್ಲಿ ಅಂತ ಒಂದು ಒಳ್ಳೆ ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡಿದ್ದಾರೆ.
yes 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 yes
ಸರಿ, ಇಂಥ ವ್ಯಕ್ತಿಯ ಹೆಸರಿನಲ್ಲಿ ನಾವು ಟೂರ್ನಮೆಂಟ್ ಆಯೋಜನೆ ಮಾಡಿದ್ರೆ ಇನ್ನೂ ಸಾರ್ಥಕತೆ ಬರುತ್ತೆ ಅಂತ ಹೇಳಿಬಿಟ್ಟು ನಾವು ಎಸ್ ಅದೇ ಡೇಟ್ಗೆ ನಾವು 21ನೇ ತಾರೀಕಿಗೆ ಶುರು ಮಾಡ್ತೀವಿ.
yes
ಆಮೇಲೆ 4 ದಿನಗಳ ಕಾಲ ನಡೆದು 24ನೇ ತಾರೀಕು ಎಂಡ್ ಮಾಡ್ತೀವಿ. ಅಣ್ಣ, ನಿಮ್ಮ ಬರ್ತ್ಡೇ ಪ್ರಯುಕ್ತನೇ ನಾವು ನಡೆಸ್ತೀವಿ ಅಂತ ಅವ್ರನ್ನೂ ಮನವೊಲಿಸಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟು ಮಾಡಲಿಕ್ಕೆ ಸಾಧ್ಯವಾಯಿತು.
okay
ಆಮೇಲೆ ಪ್ರಿಪ್ರೇಷನ್ಸ್ ಏನೇನಾಗಿದೆ ಇವತ್ತು ನೋಡಿ, ನೀವೇ ನೋಡ್ತಾ ಇದ್ದೀರಾ.
yes
ನೀವಾಗಲೇ ಹೇಳ್ತಾ ಇದ್ದೀ ಚಿನ್ನಸ್ವಾಮಿ ಕ್ರೀಡಾಂಗಣ, S, ಈ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ 3 ಜಿಲ್ಲೆಗಳಲ್ಲಿ ಇಂತಹ ಒಂದು ಸುಸಜ್ಜಿತವಾದ ಟೂರ್ನಮೆಂಟು ನಡೆದಿಲ್ಲ, ಇತಿಹಾಸದಲ್ಲಿ ನಡೆದಿಲ್ಲ, ಮುಂದೆ ನಡೆದಿತ್ತದೋ ಇಲ್ವೋ ಗೊತ್ತಿಲ್ಲ.
yes so okay
ಆದರೆ ಇದುವರೆಗೂ ಕೂಡ ಇದೊಂದು ದಾಖಲೆಯ ಇತಿಹಾಸ, ದಾಖಲೆಯ ಕ್ರೀಡಾಕೂಟ. ಇಲ್ಲಿ ನಾವು ಅಂದ್ಕೊಂಡಿದ್ದೇನಪ್ಪ ಅಂತಂದ್ರೆ ಈ ತಾಲೂಕಿನಲ್ಲಿ ಒಂದು 50 ತಂಡ ಭಾಗವಹಿಸ್ಬೋದು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ.
yes
ಆದರೆ ಈ ರಾಜುಗೌಡ ಅಣ್ಣವ್ರ ಹೆಸರಲ್ಲಿ ಯಾವಾಗ ಕ್ರಿಕೆಟ್ ಟೂರ್ನಮೆಂಟ್ ಸ್ಟಾರ್ಟ್ ಆಯ್ತೋ ನಿರೀಕ್ಷೆಗೂ ಮೀರಿ 75 ತಂಡ ಈಗಾಗಲೇ ನೋಂದಣಿ ಆಗ್ಬಿಟ್ಟಿದೆ.
yes yes
ಕೆಲವು ತಂಡಗಳಿಗೆ ಪಾಪ ಏನು ಅವರು ಬೇರೆ ಬೇರೆ ಕೆಲಸದ ಒತ್ತಡಗಳಿದೆ, ನಾವು ಭಾಗವಹಿಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗೀಗ ಮತ್ತೆ ಮತ್ತೆ ನಮ್ಗೆ ಎಂಟ್ರಿಗೆ ಫೋನ್ ಮಾಡ್ತಾ ಇದ್ದಾರೆ.
ಓಕೆ
ಅಣ್ಣ, ಈ ಥರ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ ನಾವು, ಟೈಮ್ ಸಿಗಲ್ಲ ಹಂಗೆ ಹಿಂಗೆ ಅಂತ. ಇಂಥ ಒಂದು ಏನು ಯೂಟ್ಯೂಬ್ ಲೈವ್ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಕುತ್ಕೊಂಡು ಈ ಶಿಡ್ಲಘಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ರಾಜೀವ್ ಗೌಡ್ರ ಹೆಸರಲ್ಲಿ ನಡೀತಾ ಇರ್ತಕ್ಕಂಥ ಕ್ರಿಕೆಟ್ ಕಪ್ ಏನಿದೆ ಇದನ್ನು ವೀಕ್ಷಣೆ ಮಾಡ್ಬೋದು. ನಾವು ಕೂಡ ಟಿವಿಯಲ್ಲಿ ಬರ್ತೀವಲ್ಲಪ್ಪ ಅಂತ ಒಂದು ಖುಷಿಯಾಗಿ ಮತ್ತೆ ಈಗ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ನಮ್ಮ ತಂಡಗಳು ನೋಂದಾಯಿಸಿ ನೋಂದಾಯಿಸಿ ಅಂತ.
ಹೌದು ಹೌದು ಹೌದು
ಬಹುಶಃ ಇನ್ನೂ ಒಂದು 10-15 ತಂಡ ಬರ್ತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ಈಗ ಕಿಟ್ ಕೊಡ್ತಾ ಇದ್ದಾರೆ ಅಣ್ಣ ಅವರು. ರಾಜುಗೌಡ ಏನು ಹುಟ್ಟು ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಒಂದು ಕ್ರಿಕೆಟ್ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಪ್ರತಿ ಆಟಗಾರನಿಗೂ 1,000ಕ್ಕೂ ಹೆಚ್ಚು ಟಿ ಶರ್ಟ್ ಜೆರ್ಸಿಯನ್ನ ಪ್ರತಿಯೊಬ್ಬ ಆಟಗಾರರಿಗೂ ಕೊಡ್ತಾ ಇದ್ದಾರೆ. ಟೂರ್ನಿಯಲ್ಲಿ ಭಾಗವಹಿಸ್ತಕ್ಕಂಥ ಪ್ರತಿಯೊಬ್ಬ ಆಟಗಾರನಿಗೂ ಕೂಡ ಊಟದ ವ್ಯವಸ್ಥೆ ಇರ್ತದೆ. ಆಮೇಲೆ ಇಡೀ ಶಿಡ್ಲಘಟ್ಟ ತಾಲೂಕಿನ ಗಮನ ಇವತ್ತು ಶಿಡ್ಲಘಟ್ಟದ ನೆಹರು ಕ್ರೀಡಾಂಗಣದ ಮೇಲೆ ಇದೆ. ಕ್ರೀಡಾಪಟುಗಳಿರ್ಬೋದು, ಕ್ರೀಡಾ ಅಭಿಮಾನಿಗಳಿರ್ಬೋದು, ಆಮೇಲೆ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅದು ಯಾವುದೇ ಪಕ್ಷ ಇರ್ಬೋದು, ಮತ್ತೊಂದಿರ್ಬೋದು, ಜಾತಿ ಧರ್ಮ ಇಲ್ಲದೆ, ಲಿಂಗಭೇದ ತಾರತಮ್ಯವಿಲ್ಲದೆ ಇವತ್ತು ಎಲ್ಲರ ಗಮನವನ್ನ ಸೆಳೆದಿರ್ತಕ್ಕಂಥ ಈ ನೆಹರು ಕ್ರೀಡಾಂಗಣದಲ್ಲಿ ನಡೀತಾ ಇರ್ತಕ್ಕಂಥ ರಾಜೀವ್ ಗೌಡ ಕ್ರಿಕೆಟ್ ಕಪ್ ಏನಿದೆ, ಇದು ನಾಳೆ ಬೆಳಗ್ಗೆ ಸ್ಟಾರ್ಟ್ ಆಗಿ ಸೋಮವಾರ ರಾತ್ರಿ ಎಂಡಾಗುತ್ತೆ. ಬಹಳ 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 ಯಶಸ್ವಿಯಾಗಿ ಇದು ಗುರಿಯನ್ನ ಮುಟ್ಟುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ತುಂಬಾ ಅದ್ಭುತವಾದ ಒಂದು ಕ್ರೀಡಾಂಗಣದಲ್ಲಿ ಹೊನಲು ಬೆಳಕಿನ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡ್ತೀರಿ. ಈಗಾಗಲೇ ಕ್ರೀಡಾಪಟುಗಳಿಗೆ ಮಾತ್ರ ಊಟದ ವ್ಯವಸ್ಥೆ ಇರುತ್ತಾ, ಇಲ್ಲಾಂದ್ರೆ ಪ್ರೇಕ್ಷಕರು ಸಹ ಇರುತ್ತಾ?
ಎಲ್ಲರಿಗೂ, ಇಲ್ಲಿ ಯಾರ್ಯಾರು ಬರ್ತಾರೆ ಎಲ್ರಿಗೂ ಊಟದ ವ್ಯವಸ್ಥೆ ಇರುತ್ತೆ.
ಮತ್ತೆ ಈಗ 3 ದಿನ ನಡೆಯುವಂತ ಕ್ರೀಡಾ ಪಂದ್ಯಾವಳಿಯಲ್ಲಿ ಎಲ್ಲಾ ದಿನಾನೂ ಇವ್ರಿಗೆ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಇರುತ್ತಾ ಹೆಂಗೆ ಸರ್ ಅದು?
ಹೌದು, 4 ದಿನಗಳ ಕಾಲ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇರುತ್ತೆ. ಆಮೇಲೆ ನಾಳೆ ಏನಪ್ಪಾ ಅಂತಂದ್ರೆ ರಾಜು ಗೌಡಣ್ಣ ಅವ್ರ ಬರ್ತ್ಡೇ ಇರೋದ್ರಿಂದ ಎಲ್ಲ ಕ್ರೀಡಾಪಟುಗಳು, ಎಲ್ಲ ನೋಂದಾಯಿಸಿರ್ತಕ್ಕಂಥ ಎಲ್ಲ ತಂಡಗಳು ಮತ್ತೆ ಅವರ ಅಭಿಮಾನಿಗಳೆಲ್ಲರೂ ಕೂಡ ನಾಳೆ ಬೆಳಿಗ್ಗೆ 11:30 12 ಗಂಟೆಗೆ ಕಾಂಗ್ರೆಸ್ ಭವನದಲ್ಲಿ ಅಲ್ಲಿ ಜಮಾವಣೆಗೊಳ್ಬೇಕು. ಅಲ್ಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದಾದ್ಮೇಲೆ, ಹಾರೈಸಿದ್ದಾದ್ಮೇಲೆ ಪ್ರತಿಯೊಬ್ಬ ಆಟಗಾರರಿಗೂ ಅಲ್ಲೇ ಟಿ ಶರ್ಟ್ ಅನ್ನು ವಿತರಣೆ ಮಾಡ್ತಾರೆ, ಕ್ರಿಕೆಟ್ ಕಿಟ್ಟನ್ನು ಸಹ ಅಲ್ಲೇ ವಿತರಣೆ ಮಾಡ್ತಾರೆ. ನಂತರ ನಾವು ಕ್ರೀಡಾಭಿಮಾನಿಗಳೆಲ್ಲರೂ ಸೇರ್ಕೊಂಡು, ಕ್ರೀಡಾಪಟುಗಳೆಲ್ಲರೂ ಸೇರ್ಕೊಂಡು ಇಲ್ಲಿ ಕೇಕ್ ಕಟ್ಟುವ ಮೂಲಕ, ಕಟ್ ಮಾಡೋ ಮೂಲಕ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಇಲ್ಲೂ ಮಾಡಿದಾದ್ಮೇಲೆ ಅವರೇ ಬಂದು ಇಲ್ಲಿ ಬ್ಯಾಟು ಬಾಲನ್ನು ಹಿಡಿದು ಈ ಟೂರ್ನಮೆಂಟ್ಗೆ ಚಾಲನೆಯನ್ನ ಕೊಡ್ಲಿದ್ದಾರೆ.
ಸರ್, ಇದು ಈಗಾಗಲೇ ನಾವು ತುಂಬಾ ಅದ್ಭುತವಾಗಿ ಆಯೋಜನೆ ಮಾಡಿರ್ತಾರೆ. ಈ ಒಂದು ಕ್ರೀಡಾ ಪಂದ್ಯಾವಳಿಗೆ ಯಾರಾದರೂ ಗಣ್ಯರು ಬರೋ ಚಾನ್ಸಸ್ ಇದೆಯಾ ಯಾರಾದರೂ?
ಈಗ ನಾವು ಅಂದ್ಕೊಂಡಿರೋದೇನಂದ್ರೆ, ಪ್ರಮುಖವಾಗಿ ಮುಖ್ಯ ಅತಿಥಿಗಳಾಗಿ ರಾಜುಗೌಡಣ್ಣವರು, ಆಮೇಲೆ ಈ ತಾಲೂಕಿನಲ್ಲಿರ್ತಕ್ಕಂತಹ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಪಾಪ ಅವ್ರಿಗೆ ಎಲ್ಲೂ ಅತಿಥಿಗಳಾಗಿ ಭಾಗವಹಿಸ್ಲಿಕ್ಕೆ ವೇದಿಕೆ ಇಲ್ಲ, ವೇದಿಕೆ ಇಲ್ಲ.
ಸರಿ ಸರಿ.
ಹಂಗಾಗಿ ನಾವು ಅಣ್ಣವರ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥದ್ದಕ್ಕೆ ಅವರನ್ನೇ ಮುಖ್ಯ ಅತಿಥಿಗಳನ್ನಾಗಿ ಇಲ್ಲಿ ಕರೆದು ಅವರಿಗೆ ಒಂದು ಸನ್ಮಾನ ಮಾಡ್ಬೇಕಂತಕ್ಕಂಥ ಆಲೋಚನೆ ಇದೆ. ಈ ಸದ್ಯಕ್ಕೆ ಅವರೇ ನಮಗೆ ಗಣ್ಯರು.
ತುಂಬಾ ಅದ್ಭುತವಾಗಿ ವೆಂಕಿ ಅಣ್ಣವರು ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಅದ್ಭುತವಾದ ಒಂದು ಕ್ರೀಡಾಂಗಣದಲ್ಲಿ ವ್ಯವಸ್ಥಿತೆಯನ್ನು ನೋಡ್ಬೋದು. ಫ್ಲಡ್ ಲೈಟ್ಗಳಾಗಿರ್ಬೋದು, ಪಿಚ್ ಆಗಿರ್ಬೋದು, ನೀಟ್ಫುಲ್ ಆಗಿ ಏನ್ ಬೇಕೋ ಎಲ್ಲ ಯುವಕರನ್ನು ಒಗ್ಗೂಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದೆ ಈ ಒಂದು ಪಂದ್ಯಾವಳಿ ನಡೆದು ಯುವ ಕ್ರೀಡಾಪಟುಗಳು ಮುಂದಿನ ದಿನಗಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಅವರ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಇದೊಂದು ವೇದಿಕೆ ಕಲ್ಪಿಸಿಕೊಟ್ಟಿರುವಂಥ ರಾಜೀವ್ ಗೌಡ್ರಿಗೆ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇರೋದು ಅವರು ಈ ಸಂದರ್ಭದಲ್ಲಿ ನಾವು ಕಾಣ್ಬೋದು. ಸರ್, ನೀವು ಮಾಡ್ತಾ ಇರೋಂಥ ಕಾರ್ಯಕ್ಕೆ ನಮ್ಮ ಕಡೆಯಿಂದನೂ ಸಹ ಮೈತ್ರಿ ನ್ಯೂಸ್ ಕಡೆಯಿಂದ ಅಭೂತಪೂರ್ವವಾದ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಎಲ್ಲರೂ ರಾಜೀವ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ವಿಶೇಷವನ್ನು ಹೇಳುತ್ತಾ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರು ಸಹ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತೇಳಿ ನಾವು ಶುಭ ಕೋರೋಣ.
Thank you sir.
ಕ್ರೀಡಾಪಟುಗಳೊಂದಿಗೆ ಮತ್ತೊಮ್ಮೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ರಾಜೀವ್ ಗೌಡರಿಗೆ ಧನ್ಯವಾದಗಳು ಸರ್. ಜೈ ಹಿಂದ್, ಜೈ ಕರ್ನಾಟಕ. KANNADA MAITRI NEWS ವಾಹಿನಿಗೆ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.